ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome to my YouTube channel. So ಇವತ್ತು ಶುಕ್ರವಾರ ಈವ್ನಿಂಗ್ ಆಗಿದೆ, ನೋಡ್ತಾ ಇರ್ಬೋದು 6:15 ಆಗಿದೆ ಟೈಮು. ಸೊ ಮನೇಲಿ ಮುಸ್ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಏನು ಹನುಮ ಜಯಂತಿ ಏನಿತ್ತು, ಬೆಳಗ್ಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ಬಟ್ ವ್ಲಾಗ್ನ ಬೆಳಗ್ಗೆಯಿಂದ ಮಾಡೋದಕ್ಕೆ ಆಗಿರಲಿಲ್ಲ. ಯಾಕೆಂತಂದರೆ <laughs> ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿ ರೆಡಿ ಮಾಡಿ ಎಲ್ಲ ಕಳಿಸ್ಬೇಕಾಗಿತ್ತಲ್ವ. ಸೊ ವ್ಲಾಗ್ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡೆ ಮನೇಲೂ ಕೂಡ. ಹಾಗೆ ದೇವಸ್ಥಾನಕ್ಕೂ ಹೋಗಿ ಬರೋಣ ಅಂತ ಹೇಳಿ ಬೆಳಗ್ಗೆನೇ ಅಂದ್ಕೊಂಡಿದ್ದೆ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ, ಟೈಮ್ ಇಲ್ದಲೇ ಇರೋದ್ರಿಂದ. ಸೊ ಹಾಗಾಗಿ ಇವಾಗ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ಕೂಡ ಹೋಗಿ ಬರಬೇಕು. ನಮ್ಮ ಮನೆ ಹತ್ರನೇ ನಿಯರ್ ಬೈ ಇರುವಂಥ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಹಾಗೆ ಅಲಂಕಾರಗಳು ಕೂಡ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸೊ ಹೋಗಿ ಬರೋಣ ಅಂತ ಹೇಳಿ ಈಗ ಹೊರಟಿದ್ದೀನಿ. ಒಂದು 6:30 ಅಷ್ಟೊತ್ತಿಗೆ ಹೊರಡೋಣ ಅಂತ ಹೇಳಿಬಿಟ್ಟು ಹೊರಟಿದ್ದು. ಸೊ ನಮ್ಮ ಅಮ್ಮನ ಜೊತೆ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಜೊತೆಲೇ ಹೋಗಿ ಬರೋಣ ಅಂತ ಹೇಳಿ ಹೊರಟೆ. ಇನ್ನು ನನ್ನ ಮಗನಿಗೆ ಹೋಮ್ವರ್ಕ್ ಬರೆಯೋದಿದ್ದರಿಂದ ಜಾಸ್ತಿನೇ ಇರೋದ್ರಿಂದ ಅವನ್ನ ಮನೆಯಲ್ಲೇ ಬಿಟ್ಬಿಟ್ಟು ನಾನು ಒಬ್ಬಳೇ ಹೊರಟಿದ್ದು.
ಮಾರುತಿರಾಯನು ಒಲಿದರೆ ಚಿಂತೆಯೋ ಏನಿದೆ, ಆಂಜನೇಯನ ಮನದಲ್ಲಿ ನೆನೆದರೆ ಸಾಲದೆ.
ಸೊ ಇದೇನೇ ದೇವಸ್ಥಾನ. ಅಂದರೆ ದೇವಸ್ಥಾನದ ಹಿಂಭಾಗದಲ್ಲಿ ನಮ್ಮ ಮನೆ ಬರುತ್ತೆ. ಮೇಯ್ನ್ ರೋಡಲ್ಲಿ ಇರುವಂಥ ದೇವಸ್ಥಾನ ಇದು. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಹಾಗೆ ದೊಡ್ಡದಾಗಿ ಕೂಡ ಇದೆ. ಇನ್ನು ಹೊರಗಡೆ ನೋಡ್ತಿರ್ಬೋದು, ನೀಟಾಗಿ ಆರ್ಚ್ ಥರ ಎಲ್ಲ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ತುಂಬ ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಹೂವಿನ ಅಲಂಕಾರ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಹೊರಗಡೆಯಿಂದ ದೇವಸ್ಥಾನ ಈ ರೀತಿ ಕಾಣುತ್ತೆ. ಸೊ ಮೇನ್ ಎಂಟ್ರೆನ್ಸ್ ಏನಿರುತ್ತೆ ದೇವಸ್ಥಾನದ್ದು ಇದೇನೇ. ಸೊ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಮೇಯ್ನ್ ರೋಡಲ್ಲೇ ಇರುವಂಥದ್ದು. ಫ್ಲವರ್ ಡೆಕೋರೇಷನ್ ನೋಡ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫ್ಲವರ್ ಡೆಕೋರೇಷನ್ ಎಲ್ಲ. ಸೊ ಲಾಸ್ಟ್ ಟೈಮ್ಗಿಂತನೂ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಲೆಫ್ಟ್ ಸೈಡಲ್ಲಿ ನಾಗರಕಲ್ಲನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಹಳ್ಳಿ ಕಟ್ಟೆ ಕೂಡ ಇದೆ. ತುಂಬ ವರ್ಷದಿಂದ ನೀವೇನು ನೋಡ್ತಿದ್ದೀರಾ ಇದೇ ರೀತಿಯೇ ಇದೆ. ಮರ ಆಗಿರ್ಬೋದು, ನಾಗರಕಟ್ಟೆ ಆಗಿರ್ಬೋದು, ಎಲ್ಲದೂ. ಹಾಗೆ ಎಂಟ್ರೆನ್ಸಲ್ಲಿ ಮುಂದಕ್ಕೆ ಹೋಗ್ತಾ ಫಸ್ಟ್ ಗರುಡಗಂಬ ಕಾಣುತ್ತೆ. ಹಾಗೆ ರೈಟ್ ಸೈಡಲ್ಲಿ ನವಗ್ರಹ ದೇವಸ್ಥಾನ ಕೂಡ ಇದೆ. ಅಂದರೆ ನವಗ್ರಹ ಸುತ್ತೋದಕ್ಕೆ ಅಂತ ಹೇಳಿ ಮಾಡಿರೋದು. ಹಾಗೆ ಎಂಟ್ರೆನ್ಸ್ ನೋಡಿ ಈ ಥರ ಕಾಣುತ್ತೆ ದೇವಸ್ಥಾನ. ಫ್ಲವರ್ ಡೆಕೋರೇಷನ್ ನೋಡ್ತಾ ಇರ್ಬೋದು. ದೇವಸ್ಥಾನದ ಬಾಗ್ಲ ಹತ್ರ ಮಾಡಿರುವಂಥ ಡೆಕೋರೇಷನ್ಸ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಫ್ರೆಶ್ ಆಗಿರೋದ್ರಿಂದ ಹೂವೆಲ್ಲ ನೋಡೋದಕ್ಕೆ ತುಂಬಾ ರಿಚ್ ಲುಕ್ ಕೊಡ್ತಾ ಇತ್ತು. ಹಾಗೆ ದೇವಸ್ಥಾನ ಬಂದು ಫಸ್ಟ್ ಗಣಪತಿ ಲೆಫ್ಟ್ ಸೈಡಲ್ಲಿ ಬರುತ್ತೆ, ಮಧ್ಯದಲ್ಲಿ ಆಂಜನೇಯ ಸ್ವಾಮಿ ಬರುತ್ತೆ, ಹಾಗೆ ರೈಟ್ ಸೈಡಲ್ಲಿ ಲಕ್ಷ್ಮೀ ದೇವಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಮೂರು ದೇವ್ರನ್ನು ಕೂಡ ನಾವಿಲ್ಲಿ ದರ್ಶನ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ವಾ, ಇದೇನೇನೆ.
ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ವರ್ಷದಿಂದನೂ, ಅಂದರೆ ತುಂಬ ವರ್ಷದ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಂದರೆ ಮಂಗಳವಾರ ಹಾಗೆ ಶನಿವಾರ ದಿವಸ ಅಂತೂ ತುಂಬ ಜನ ಇರ್ತಾರೆ. ಹಾಗೆ ಈ ರೀತಿ ಎಲ್ಲ ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆ ಈ ರೀತಿ ಹನುಮ ಜಯಂತಿ ಮಾಡಿದಾಗೆಲ್ಲ ತುಂಬಾ ಜನ ಸೇರ್ತಾರೆ. ಸೊ ಮಹಾಮಂಗಳಾರತಿ ಎಲ್ಲ ನಾವು ಕೂಡ ತೊಗೊಂಡ್ವಿ. ಹಾಗೆ ಅರ್ಚನೆ ಕೂಡ ಎಲ್ಲ ಮಾಡಿಸಿ ಮಹಾಮಂಗಳಾರತಿ ಎಲ್ಲ ತೊಗೊಂಡ್ವಿ. ದೇವರಂತೂ ತುಂಬಾ ಕಳೆಯಾಗಿ ಕಾಣಿಸ್ತಿತ್ತು. ಹಾಗೆ ದೇವ್ರಿಗೆ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ನಾವು ಅಂದ್ಕೊಂಡ್ವಿ ಬೆಣ್ಣೆ ಅಲಂಕಾರ ಮಾಡ್ಬೋದು ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಬೇರೆ ರೀತಿ ಅಂದರೆ ಗ್ರೀನ್ ಕಲರಲ್ಲಿ ಬರೋ ರೀತಿ ಅಲಂಕಾರ ದೇವ್ರಿಗೆ ಮಾಡಿದ್ದಿತ್ತು. ತುಂಬಾ ಕಳೆಯಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ. ಬೆಣ್ಣೆ ಅಲಂಕಾರನೂ ಅಷ್ಟೇ, ವಾರದಲ್ಲಿ 2 ದಿವಸ 3 ದಿವಸ ಈ ರೀತಿ ಬೆಣ್ಣೆ ಅಲಂಕಾರ ಸೇವೆ ಏನಿರುತ್ತೆ ಅದನ್ನು ಮಾಡಿಸ್ತಾ ಇರ್ತಾರೆ ಜನನೂ ಕೂಡ. ಸೊ ಹಾಗಾಗಿ ಬೆಣ್ಣೆ ಅಲಂಕಾರ ತುಂಬಾ ನೋಡಿದ್ದೇವೆ ಈ ದೇವ್ರದ್ದು. ಬಟ್ ಈ ರೀತಿ ಅಲಂಕಾರ ಮಾಡಿರೋದನ್ನ ಇದೇ ಫಸ್ಟ್ ಟೈಮ್ ನಾವು ಕೂಡ ನೋಡಿರೋದು.
ಆ ಕಡೆ ಮಾತ್ರ ಕರ್ಕೊಂಡು ಹೋಗು.
ಪೂಜೆ ಎಲ್ಲ ಮುಗಿಸ್ಕೊಂಡು ಮಹಾಮಂಗಳಾರತಿ ಎಲ್ಲ ತೊಗೊಂಡು ಬಂದ್ವಿ. ಇನ್ನು ಪ್ರಸಾದಕ್ಕೆ ಅಂತ ಹೇಳಿ ಲಾಡು ಕೂಡ ರೆಡಿ ಮಾಡಿಸಿದ್ರು. ಸೊ ಬರುವಂಥವ್ರಿಗೆಲ್ಲ, ಬರೋ ಜನಕ್ಕೆಲ್ಲ ಲಾಡು ಕೂಡ ಹಂಚ್ತಾಯಿದ್ರು. ಸೊ ನಾವು ಕೂಡ ಪ್ರಸಾದ ತೊಗೊಂಡ್ವಿ. ಈ ದೇವಸ್ಥಾನದಲ್ಲಿ ಏನೇ ಪೂಜೆ ಅಥವಾ ಏನಾರ ಹೋಮಗಳು ಏನಾರ ಮಾಡ್ತಿದ್ರೆ ನಮ್ಮ ಮನೆಗೆ ಸೌಂಡ್ ಕೂಡ ಕೇಳಿಸುತ್ತೆ. ಯೂಶಲಿ ಬೆಳಗ್ಗೆ ಟೈಮು ಮಹಾಮಂಗಳಾರತಿ ಮಾಡ್ತಾರಲ್ಲ, ಆವಾಗಲೂ ಕೂಡ ಗಂಟೆ ನಾದ ಎಲ್ಲ ನಮ್ಮ ಮನೆಗೆ ಕೇಳಿಸ್ತಾ ಇರುತ್ತೆ. ಸೊ ಅವಾಗ ಅಂದ್ಕೊಳ್ತೀನಿ ಮಹಾಮಂಗಳಾರತಿ ನಡೀತಾ ಇದೆ ದೇವಸ್ಥಾನದಲ್ಲಿ ಅಂತ ಹೇಳಿ. ದಿನಾ ಕೇಳಿಸುತ್ತೆ ಮಾತ್ರ. ಏನೋ ಒಂಥರ ಖುಷಿ ಆಗುತ್ತೆ ಆ ರೀತಿ ಕೇಳಿಸಿದಾಗ. ಸೊ ಇನ್ನು ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಹೇಳಿ ಕೂತ್ಕೊಂಡಿದ್ವಿ. ಇನ್ನು ನಮ್ಮ ಅಪ್ಪು ಅಂತೂ ಖುಷಿ ಅವನಿಗೆ ಈ ರೀತಿ ದೇವಸ್ಥಾನಕ್ಕೆ ಹೊರಗಡೆ ನಾನು ಕರ್ಕೊಂಬಂದರೆ ನಮಗೂ ಕೂಡ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಸೊ ಬೆಳಗ್ಗೆಯಿಂದನೂ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಿದ್ದು ಹೋಗೋಕ್ಕಾಗಿರಲಿಲ್ಲ. ಸೊ ಫೈನಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಕೂಡ ಬಂದ್ವಿ. ಹಾಗೆ ಪ್ರಸಾದ ಮನೆಯಲ್ಲೂ ಕೂಡ ಕೊಡೋಣ ಅಂತ ಹೇಳಿ ತೊಗೊಂಬಂದಿದ್ದೆ. ನಾವು ಮನೆಗೆ ಬರೋ ಅಷ್ಟರಲ್ಲಿ ತುಂಬ ಜನ ಸೇರಿದರು, ಇನ್ನೂ ತುಂಬ ಜನ ಹೋಗ್ತಾನೆ ಇದ್ರು. ಸೊ ನಾವು ಹೇಗೋ ಬೇಗ ಹೋಗಿ ಬಂದಿದ್ದಾಯಿತು. ಸೊ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇನ್ನು ಪ್ರಸಾದ ಕೂಡ ಸಿಕ್ತು, ಲಾಡು ಮಾಡಿಸಿದ್ದಾರೆ ಈ ಸತಿ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ, ನೋಡಿ ಖುಷಿ ಆಯಿತು. ಮತ್ತು ತುಂಬ ಜನ ಬೇರೆ, ಬೆಳಗ್ಗೆನೂ ಅಷ್ಟೇ ಹೋಮ ಎಲ್ಲ ಮಾಡಿಸ್ತಾಯಿದ್ರು. ಸೊ ಹಾಗಾಗಿ ಈಗ ಏನು ಹೋಮ ಎಲ್ಲ ಏನಿರಲಿಲ್ಲ, ಪೂಜೆ ಎಲ್ಲ ಆಲ್ಮೋಸ್ಟ್ ಆಗಿತ್ತು. ಇನ್ನು ಪ್ರಸಾದ ಕೊಟ್ಟಿದ್ದಾರೆ, ತಿನ್ನಬೇಕು, ಹಾಗೆ ತಂದಿದ್ದೀನಿ ಕೊಡೋಣ ಅಂತ ಹೇಳಿಬಿಟ್ಟು. ಪ್ರಸಾದನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ಫ್ರೆಶ್ ಆಗಿ ಮಾಡಿರೋದ್ರಿಂದ ಸಖತ್ತು ಜ್ಯೂಸಿಯಾಗಿತ್ತು. ಹಾಗೆ ಪ್ರಸಾದ ಅಂದಮೇಲೆ ಕೇಳಬೇಕಾ, ತುಂಬಾ ಟೇಸ್ಟ್ ಅಂತೂ ಜಾಸ್ತಿನೇ ಇರುತ್ತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so meet in the next vlog. Thanks for watching.